ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ದ್ವಾದಶಿ ಎಲ್ರಿಗೂ ಗುರ್ತದ ನೋಡ್ರಿ. ನಮಗೆ ಸಂಡೇ ದ್ವಾದಶಿ ಬಂದ್ರೆ ಹೆಂಗಾಗ್ತದ ಅಂತಂದ್ರೆ, ಆ್ಯಕ್ಚುಲಿ ಅವತ್ತಿನ ದಿವಸ ಎಲ್ಲ ಕೆಲಸನೂ ಸ್ಲೋ ಆಗಿ ಮಾಡೋಣ, ಸಂಡೇ ಅದ ಸಾವಕಾಶ ಮಾಡೋಣ, ಟಿಫಿನ್ ಮಾಡಿ ಮಧ್ಯಾಹ್ನ ಮೇಲೆ ಹಿಂಗೆ ಅಡುಗೆ ಮಾಡಿ ಊಟ ಮಾಡೋಣ ಅನ್ಕೋತಿರ್ತೀವಿ. ಅಂಥದ್ರಾಗ ಹುಣ್ಣಿಮೆ, ಅಮಾವಾಸ್ಯೆ, ದ್ವಾದಶಿ ಇಂಥವು ಬಂದು ಬಿಟ್ರೆ ಏನಾಗ್ತದ? ಅವು ಏನು ಎಕ್ಸ್ಟ್ರಾ ಕೆಲಸ ಮಾಡಬೇಕು ಅಂತ ಅನ್ಕೊಂಡಿರ್ತೀವಿ ನೋಡ್ರಿ, ಸ್ವಚ್ಛತಾ ಮಾಡೋದು ಅದು ಇದು ಅವೆಲ್ಲ ಹಂಗೆ ಉಳಿದು ಬಿಡ್ತಾವ್ರಿ. ಯಾಕಂದ್ರೆ ನ ಏಕಾದಶಿ ಕಟ್ ಮಾಡಿರೋದ್ರಿಂದ ದ್ವಾದಶಿ ಅಡುಗೆ ಲಘು ಇಳಿಲಿಕ್ಕೆ ಬೇಕಾಗ್ತದೆ. ಹಾಗಾಗಿ ಇವತ್ತೇನದ ಯಾವುದೇ ಕ್ಲೀನಿಂಗು ಇಲ್ಲ. ನೋಡೋಣ ಸಾಯಂಕಾಲ ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? ಬಹಳ ಸಿಂಪಲ್ ಆದ ಅಡಿಗೆ ಮತ್ತು ಊಟ ಎಲ್ಲ ಅಂದರೂ ಒಂಚೂರು ದಿನನಿತ್ಯದ ಕೆಲಸದ ಟೈಪೇ ಆಯ್ತು ರೀ. ದ್ವಾದಶಿ ಅಂದ್ರೆ ದಿನನಿತ್ಯ ದ್ವಾದಶಿ ಇದ್ದಂಗೆ ಹಂಗೆ ನೋಡಿದ್ರೆ. ಮತ್ತು ಸೂರ್ಯೋದಯಕ್ಕೆ ಆರು ಗಂಟೆ ಏಳು ಗಂಟೆಗೆ ಏನು ಮಾಡಿಲ್ರಿ, ಎಂಟು ಎಂಟೂವರೆ ಅನ್ನೋದಕ್ಕೆ ಎಲ್ಲ ಮುಗ್ದಿತ್ತು ನೋಡ್ರಿ. ಸಿಂಪಲ್ ಆದ ಅಡುಗೆ ಮಾಡೀನಿ. ನೀವು ಏನು ಮಾಡಿದ್ರಿ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಯಾಕಂದ್ರೆ ನಿಮ್ಮ ಎಲ್ಲ ಅಡುಗೆ ಭಾಳ ಭಾಳ ಸ್ಪೆಷಲ್ ಇರ್ತಾವೆ ಮತ್ತು ಐಟಮ್ಸ್ ಭಾಳ ಮಾಡಿರ್ತೀರಿ, ಮತ್ತು ನನಗೆ ಕಮೆಂಟ್ ಹಾಕಿರ್ತೀರಿ ಎಷ್ಟೆಲ್ಲ ಮಾಡೀರಿ ಅಂಥೇಳಿ. ಸುಮ್ಮ ನನಗೊಂದು ಸ್ಯಾಟಿಸ್ಫ್ಯಾಕ್ಟ್ರಿ ಪ್ರೈಸ್ ಕೊಡ್ತೀರಿ ಅಂತ ಅಂದ್ಕೊಂಡಿನಿ. ಮತ್ತು ಈಗ ನೋಡ್ಲಿಕ್ಕತ್ತದ್ದು ಇವತ್ತಿನ ರಂಗೋಲಿ, ಸಿಂಪಲ್ ಆದ ರಂಗೋಲಿ. ಮತ್ತು ದಿನನಿತ್ಯ ಹಾಕೋದ್ರಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ಇರಲಿ ಅಂಥೇಳಿ ದಿನಾ ಒಂಚೂರು ಬೆಳಗ್ಗೆ ಬೆಳಗ್ಗೆನೆ ತಲೆಗೆ ವರ್ಕ್ ಕೊಡೋದು ನೋಡ್ರಿ, ಬ್ರೈನ್ ವರ್ಕ್ ಅಂತ ಏನು ಹೇಳ್ತೀವಿ ಇದಕ್ಕೆ. ಅವಾಗಿನಿಂದನೇ ಶಾರ್ಪ್ ಆಗಿಬಿಡೋದು, ಫಸ್ಟ್ ಕಾನ್ಸಂಟ್ರೇಷನ್ ಅಂತ ಹೇಳಿ ಏನಂತೀವಿ ಹಂಗೆ. ರಂಗೋಲಿ ಹಾಕ್ಬೇಕಾದ್ರೆ ಲಕ್ಷ್ಯ ಕೊಟ್ಟು ಚೆಂದಾಗಿ ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ ಮನಸ್ಸೊಳಗೆ ಐಡಿಯಾ ತಾನೇ ಬಂದ್ಬಿಡ್ತದ. ಹಾಗೆ ನೋಡ್ರಿ, ಯಾವುದೇ ಕೆಲಸ ಆತು ಹಂಗೆ ಇರ್ತದ. ನಾವು ಯಾವ ಕೆಲಸ ಮಾಡ್ತಿರ್ತೀವಿ ಅದರೊಳಗೆ ಮನಸಾಪೂರ್ವಕವಾಗಿ ಶ್ರದ್ಧಾಭಕ್ತಿಯಿಂದ ಯಾವುದೇ ಕೆಲಸ ಮಾಡಿದ್ರೂ ಸಕ್ಸಸ್ ಕಟ್ಟಿಟ್ಟ ಬುತ್ತಿ ಇರ್ತದ್ರಿ. ಹಂಡ್ರೆಡ್ ಪರ್ಸೆಂಟ್ ಇರಲಿಲ್ಲ ಅಂದರೂ ಏಯ್ಟಿ ಫೈವ್ ನೈಂಟಿ ಪರ್ಸೆಂಟ್ ಅಂತೂ ರಿಸಲ್ಟ್ ಕೊಟ್ಟೆ ಕೊಡ್ತದ ನೋಡ್ರಿ. ಮತ್ತು ಕಲರ್ ಅಂತೂ ನಿಮಗೆಲ್ಲ ಗುರ್ತೇ ಅದ, red or green, pink or green, ಅವು ಎರಡು ಕಲರ್ ತೊ ಪಟಕ್ನೆ ಕೈಯಾಗ ಬರುವ ಅವೇ ರೀ. ಅವರಿ ಬೇರೆ ಬೇರೆ ಕಲರ್ಸು. ಈಗ ದಿನಾಲು ಮುಂದಿಟ್ಟದ ಕಲರ್ ಅವೇ ಇರ್ತಾವಲ್ರಿ, ಪಟಕ್ನೆ ತೊಗೊಂಡ್ಬಿಡ್ತೀನಿ. ಮತ್ತು ಅವನ್ನ ಹುಡುಕಿ ತೊಗೊಳಿಕ್ಕೆ ಮತ್ತೊಂದು ಎರಡು ನಿಮಿಷ ಟೈಮ್ ಆಗ್ತದೆ ಅಂತ ಹೇಳಿ ಅದಕ್ಕೊಂದಿಷ್ಟು ಟೈಮ್ ಕೊಟ್ಟಿಲ್ಲ. ಇವತ್ತು ಸಾಯಂಕಾಲ ಒಂದಿಷ್ಟು ಎಲ್ಲ. ಮತ್ತು ಇನ್ನೊಂದ್ರಿ, ನಮಗೆ ಜಾಬ್ ಮಾಡೋರ್ಗೆ ಏನಾಗ್ತದೆ ಗೊತ್ತೇನ್ರಿ, ಎಲ್ಲದಕ್ಕೂ ಸಂಡೇ ಒಂದೇ ರೀಸನ್ ಇಟ್ಕೊಂಡು ಬಿಡ್ತೀವಿ ರೀ. ಬಟ್ಟೆ ಒಗಿಯೋದು ಸಂಡೇ ಇಡೋಣ, ಮಡಿಚಿಡೋದು ಸಂಡೇ ಇಡೋಣ, ಮತ್ತು ಅದಿಷ್ಟು ರಂದಿ ತೆಗಿಯೋದು ಸಂಡೇ ಅನ್ಕೊಂಡು ಅನ್ಕೊಂಡು ಸಂಡೇ ಭಾಳ ಅಂದ್ರೆ ಒಂದು ಅಥವಾ ಎರಡೇ ಕೆಲಸ ಆಗ್ಬಿಡ್ತಾವ್ರಿ. ಮತ್ತೆ ಯಥಾಸ್ಥಿತಿನೇ ರೀ. ಮತ್ತು ಮಂಡೇ ಟ್ಯೂಸ್ಡೇ ವೆನ್ಸ್ಡೇ ಆಯ್ತಾ, ಮತ್ತೊಂದು ನೆನಪಾಗ್ತಲ್ರಿ, ಹಾಂ ಬರೂ ಸಂಡೇ ಇದನ್ನ ಮಾಡ್ಕೊಂಡ್ರಾಯ್ತು ಅಂತೀವಿ. ಹಿಂಗೇನೆ ಭಾಳ ಮಾಡಿ ಎಲ್ಲಾರ್ದು ಪ್ಲ್ಯಾನಿಂಗ್ಸ್ ಇದೇ ಟೈಪ್ ಇರ್ತಾವ ಅನ್ಕೋತೀನಿ. ಅದಕ್ಕೆ ಇದಕ್ಕೊಂದು ಸೊಲ್ಯೂಷನ್ ಏನ್ರ ನಿಮ್ಗೆ ಗೊತ್ತಿತ್ತಂದ್ರೆ ನನಗೆ ಸಜೆಸ್ಟ್ ಮಾಡಿರಿ, ನಾನು ಕೂಡ ಅದನ್ನು ಫಾಲೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ನೋಡ್ರಿ ಇವತ್ತಿನ ರಂಗೋಲಿ ಹೆಂಗಾಗ್ಯದ, ರಂಗೋಲಿ ಪ್ರಿಯರು ಒಂಚೂರು ಕಮೆಂಟ್ ಮಾಡಿ ತಿಳಿಸ್ಬೇಕು. ಒಬ್ಬೊಬ್ರು ಏನು ಮಾಡಿಬಿಡ್ತೀರಿ, ಮೊದ್ಲು ರಂಗೋಲಿ ಹೆಂಗಾಗ್ಯದ ಅಂತ ಹೇಳಿ ಕೇಳ್ತೀನಿ ಅಂತ ಗೊತ್ತಿರ್ತದಲ್ಲ, ರಂಗೋಲಿ ಸೂಪರ್ ಅಂತ ಹೇಳಿ ಮುಂದಿಂದ ಹೇಳಿರ್ತೀರಿ. Thanks ರೀ, thanks a lot. ನೀವು ಎಲ್ಲದಕ್ಕೂ ಆನ್ಸರ್ ಮಾಡೋದು ನನಗೆ ಬಹಳ ಖುಷಿ ಆಗ್ತದೆ. ಮತ್ತು ನಿನ್ನೆ ರಾಯರ ಪೂಜೆ ಎಲ್ಲರೂ ಇಷ್ಟಪಟ್ರಿ, ಅದ್ರದ್ದು ಅಷ್ಟು ಫಲಾನೂ ಅದ. ಮತ್ತು ಒಬ್ಬರು ಒಂದು ಕ್ವಶನ್ ಕೇಳಿರಿ, ಇದು ಸೇವಾ ಏಳ ದಿವಸ ಮಾಡಿದ್ರೆ ನಡೀತದೇನು ಅಂತ. ಈಗ ನನಗೆ ಇವು ಎಲ್ಲ ಕ್ವಶನ್ಸು ಹೆಂಗೆ ಅನಿಸ್ಬಿಡ್ತಾವ, ರಾಯರಿಗೆ ಒಂದೇ ದಿವಸ ಸೇವಾ ಮಾಡಿದ್ರು ಅವ್ರಿಗೆ ತಟ್ಟತದ್ರಿ, ಇಲ್ಲ ಅನ್ನಂಗಿಲ್ಲ. ಎರಡೇ ದಿವಸ ಮಾಡ್ರಿ, ಮೂರೇ ದಿವಸ ಮಾಡ್ರಿ. ಬಟ್ ನಾನು ನನಗೆ ಒಬ್ಬರು ಆಚಾರ್ಯರು ಸಜೆಸ್ಟ್ ಮಾಡಿದ್ದು ಇದು ಒಂದು ನೂರ ಎಂಟು ದಿವಸದ ಸೇವಾ. ಮತ್ತು ರಾಯರಿಗೆ ನಾವು ಕೂಡ, ನಾನು ಸಾಕಷ್ಟು ಸರಿ ಮೂರು ದಿವಸದ ಸೇವಾ, ಏಳು ದಿವಸದ ಸೇವಾ, ಒಂದು ದಿವಸ ಹಿಂಗೆ ಮಾಡಿರ್ತೀನಿ. ನೀವು ಕೂಡ ಮಾಡ್ಬೋದು, ಇಲ್ಲ ಅನ್ನಂಗಿಲ್ಲ. ದೇವ್ರದ್ದು ಯಾವುದೇ ದೇವ್ರದಾತು, ಅದರೊಳಗೂ ರಾಯರ್ದು ಒಂದೇ ದಿವಸ ಸೇವಾ ಮಾಡಿದ್ರು ಅದು ಏನು ಫಲ ಬರಬೇಕು ಅಷ್ಟವರು ಇಟ್ಕೊಳ್ಳಿಕ್ಕೇ ಹೋಗಂಗಿಲ್ರಿ. ಅದನ್ನು ಒಂದು ಚೂರು ಅವ್ರು ಇಟ್ಕೊಳ್ಳಂಗಿಲ್ಲ, ಡಬಲ್ ತ್ರಿಬಲ್ ಕೊಟ್ಟೇ ಕೊಡ್ತಾರೆ. ನಾನೇ ಒಂದು ಬೆಸ್ಟ್ ಎಕ್ಸಾಂಪಲ್, ಅದಕ್ಕೆ ಬೇರೆ ಯಾರನ್ನೂ ಹುಡುಕ್ಲಿಕ್ಕೆ ಹೋಗ್ಬೇಡ್ರಿ. ನೋಡ್ರಿ ಇವತ್ತಿನ ರಂಗೋಲಿ ಇಷ್ಟ ಆಯಿತು ಅಂತ ಅಂದ್ಕೊಂಡು ಈಗ ಇವತ್ತಿನ ಅಡುಗೆ ಏನು ಅಂಥೇಳಿ ಒಂಚೂರು ಅಡುಗೆ ಮನೆಗೆ ಹಾಯ್ದು ಬಿಡೋಣ್ರಿ. ಮತ್ತು ಇವತ್ತೇನು ರಂಗೋಲಿ ಅದು ಇದು ಏನು ಇರಂಗಿಲ್ಲ, ಏನು ಮನೆ ಮುಂದೆ ರಂಗೋಲಿ ಹಾಕಿನಿ ಅಷ್ಟ. ಏಕಾದಶಿ ಹಾಕಿದ ರಂಗೋಲಿ ದ್ವಾದಶಿಗೆ ತೆಗಿಯಂಗಿಲ್ರಿ. ನೋಡ್ರಿ ಈಗ ಫಸ್ಟ್ ಫಸ್ಟಿಗೆ ಅಡುಗೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಿಮಗೆಲ್ಲ ಗೊತ್ತೇ ಅದ, ಬರ್ಷನ್ ಕಟ್ಟಿ ಒಂದು ಸರಿ ಆಲ್ರೆಡಿ ತೊಳೆದಿರ್ತದ, ಆದರೂ ಕೂಡ ಅಡುಗೆ ಸ್ಟಾರ್ಟ್ ಮಾಡೋ ಹೊತ್ನ್ಯಾಗ ಅದೇನೋ ರೂಢಿ ಗೊತ್ತಿಲ್ಲ, ಒಂದು ಸರಿ ಒದ್ದಿ ಅರ್ಬಿಲಿ ಎಲ್ಲ ಚೆಂದಾಗಿ ಒರೆಸಿ ರಂಗೋಲಿ ಹಾಕಿ ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡಿಬಿಡೋದು ನೋಡ್ರಿ. ಈಗ ಫಸ್ಟ್ ಫಸ್ಟಿಗೆ ಅನ್ನಕ್ಕಿಡ್ತೀನಿ ರೀ. ಒಂದು ಸೈಡ ಅನ್ನಕ್ಕಿಟ್ಟು ಇನ್ನೊಂದು ಸೈಡ ಹಸಿ ಅಲಸಂದಿ ರೀ. ನಮ್ಮ ಮನೆಯವ್ರಿಗೆ ಅವ್ರ ಫ್ರೆಂಡ್ ಯಾರೋ ಕೊಟ್ಟಿದ್ರಂತ, ಹಾಗಾಗಿ ಅಲಸಂದಿ ಉಸುಳಿ ಮಾಡ್ಲಿಕತ್ತೀನಿ. ಹಸಿ ಅಲಸಂದಿ ರೀ. ಅವು ಒಣಗಿದ್ದು ಇದ್ರೂ ಕೂಡ ರಾತ್ರಿ ನೆನೆ ಹಾಕಿ ಮಾಡಿದ್ರೆ ಬಹಳ ಟೇಸ್ಟ್ ಆಗ್ತವ, ಆರೋಗ್ಯಕ್ಕಂತೂ ಅಷ್ಟು ಒಳ್ಳೆಯದು. ಈಗ ನಿಮ್ಗೆ ಎಷ್ಟೋ ಸರಿ ಹೇಳಿನಿ, ಅಲಸಂದಿಯಿಂದ ಹಲ್ಲು ವೈಟಾಗಿ ಶೈನಿಯಾಗಿ ಕಾಣಲಿಕ್ಕೆ ಒಬ್ಬೊಬ್ರು ಹಿಟ್ಟು ಹಲ್ಲು ಇರ್ತಾವ, ಅವಕ್ಕೆಲ್ಲ ಇದು ಅಲಸಂದಿ ಭಾಳ ಒಳ್ಳೇದ್ರಿ ಆರೋಗ್ಯಕ್ಕೆ. ಈಗ ಅನ್ನಕ್ಕಿಟ್ಟು ಒಂದು ಸೈಡ ಅಲಸಂದಿ ಉಸುಳಿ ಮಾಡ್ಲಿಕತ್ತೀನಿ, ಟೇಸ್ಟಿ ಉಸುಳಿ. ನಾ ಹೆಂಗೆ ಮಾಡ್ತೀನಿ ನೋಡಾಕಿಂತ್ರಿ. ಆದ್ರೆ ಈ ಉಸುಳಿಗೆ ಯಾವುದೇ ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಯೂಸ್ ಮಾಡಿಲ್ಲ. ಬೇಕಂದ್ರೆ ನೀವು ಉಳ್ಳಾಗಡ್ಡಿ ಯೂಸ್ ಮಾಡ್ಬೋದು, ಬಟ್ ನಾನು ಯೂಸ್ ಮಾಡ್ಲಿಕತ್ತಿಲ್ಲ. ನೋಡ್ರಿ ಅಲಸಂದಿ ಎಷ್ಟು ಫ್ರೆಶ್ ಅವ. ಈಗ ಒಂದು ಬುಟ್ಟಿ ಇಟ್ಟು ಅದರೊಳಗೆ ಎರಡು ಸ್ಪೂನು ಎಣ್ಣೆ ಹಾಕಿ, ಒಳ್ಳೆ ಎಣ್ಣೆ ಹಾಕಿ, ಜೀರಿಗೆ, ಸಾಸ್ವೆ, ಕರಿಬೇವು, ಇಂಗು, ಅರ್ಶಿನ ಪುಡಿ ಇಷ್ಟು ಹಾಕಿ, ಇವು ಅಲಸಂದಿ ಏನು ಹಸಿ ಅಲಸಂದಿ ಅವಲ್ರಿ, ಅವನ್ನ ಚೆಂದಾಗಿ ತೊಳ್ಕೊಂಡಿದ್ದೆ, ಅವನ್ನ ಹಾಕಿ ಬಿಡ್ತೀನಿ. ಅವಿಷ್ಟು ಹಾಕಿ ಅದರೊಳಗೆ ಹುಣಸೆ ಹಣ್ಣಿನ ರಸ ಹಾಕ್ಲಿಕತ್ತೀನಿ. ಇಷ್ಟು ಟೇಸ್ಟ್ ಆಗ್ತದೆ ಅಂದ್ರೆ ಇದು ರಸ ಕೂಡ ಅಷ್ಟು ಗಟ್ಟಿಯಾಗಿ ಟೇಸ್ಟಿ ಆಗ್ತದ್ರಿ. ಅದಕ್ಕೆ ಅದರೊಳಗೆ ಹುಣಸೆ ಹಣ್ಣಿನ ರಸ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಮಸಾಲೆ ಪುಡಿ, ಕೊತ್ತಂಬರಿ ಇಷ್ಟ ಹಾಕುದು ನೋಡ್ರಿ. ಮತ್ತು ಹುಣಸೆ ಹಣ್ಣಿನ ಹುಳಿ ಹಾಕಿವಿ ಅಂದಮೇಲೆ ಬೆಲ್ಲ ಹಾಕೋದು ಮರಿಬೇಡ್ರಿ. ಸ್ವಲ್ಪ ಬೆಲ್ಲನೂ ಅದಕ್ಕೆ ತಕ್ಕಂತೆ. ಮತ್ತು ಒಬ್ಬೊಬ್ರ ಮನ್ಯಾಗ ಸ್ವೀಟ್ ಭಾಳ ತಿಂತಿರಂಗಿಲ್ಲ, ಆಮೇಲೆ ಹುಣಸೆ ಹಣ್ಣಿನೂ ಕಡಿಮೆನೇ, ಅದನ್ನು ನೋಡಿಕೊಂಡು ಹಾಕ್ರಿ. ನಾನು ಹುಣಸೆ ಹಣ್ಣು ಅದಕ್ಕೆ ತಕ್ಕಂಗೆ ಬೆಲ್ಲ ಹಾಕಿರ್ತೀನಿ, ಭಾಳ ಟೇಸ್ಟ್ ಆಗಿರ್ತದೆ ಮಾತ್ರ. ಮತ್ತು ಇನ್ನೊಂದು ಹೇಳ್ತೀನಿ, ಹುಣಸೆ ಹಣ್ಣು ಆರೋಗ್ಯಕ್ಕಂತೂ ಹೇಳಿ ಮಾಡಿಸಿದ್ರಿ. ಈಗ ಯಾರು ನಾವೆಲ್ಲ ಹುಣಸೆ ಹಣ್ಣಿನ ಉಪಯೋಗನೇ ಭಾಳ ಕಡಿಮೆ ಆಗಿಬಿಟ್ಟದ್ರಿ ಈ ಅಡ್ಗೆ ಒಳಗೆ. ಯಾಕೆ ಅಂತಂದ್ರೆ ನೀವು ಬರೇ ಟೊಮೆಟೊ ಯೂಸ್ ಮಾಡ್ತೀವಿ, ಟೊಮೆಟೊನು ಯೂಸ್ ಮಾಡಿರಿ ಚಟ್ನಿ ಅದು ಮಾಡಿ, ಆದ್ರೆ ಹುಣಸೆ ಹಣ್ಣನ್ನು ಜಾಸ್ತಿ ಯೂಸ್ ಮಾಡಿರಿ. ಯಾಕಂದ್ರೆ ಕ್ಯಾನ್ಸರ್ ರೋಗ, ಆವು ಇವು ನೂರಾ ಎಂಟು ರೋಗಗಳು, ಶುಗರ್ ಕನ್ರಿ, ಹುಣಸೆ ಹಣ್ಣು ಭಾಳ ಉಪಯುಕ್ತವಾದದ್ರಿ ಆರೋಗ್ಯಕ್ಕೆ. ಅದ್ರ ಸಲುವಾಗಿ ಹುಣಸೆ ಹಣ್ಣು ಅದ್ರ ಜೊತೆ ಬೆಲ್ಲ ಎರಡೂ ಹಾಕಿಬಿಟ್ರೆ ಪಿತ್ತು ಏನೂ ಆಗಂಗಿಲ್ಲ ರೀ. ಈಗೇನದ ಒಂದಿಷ್ಟು ಒಂದು ಮೂರ್ನಾಲ್ಕು ಹಸಿ ಮೆಣಸಿನ್ಕಾಯಿ, ಜೀರಿಗೆ, ಉಪ್ಪ ಮತ್ತು ಕೊತ್ತಂಬರಿ ಕುಟ್ಟಿ ಇಟ್ಕೊಳತ್ತೀನಿ. ಇದು ಎದಕ್ಕಂತೀರೇನ್ರಿ? ಪಳದೆ ಮಾಡ್ಲಿಕತ್ತೀನಿ ರೀ, ಮಜ್ಜಿಗೆ ಪಳದೆ. ಮ ಮೊಸರು ಹೆಪ್ಪ ಹಾಕಿದ್ದೆ, ಮಜ್ಜಿಗೆ ಮಾಡಿ ಇಟ್ಕೊಂಡೀನಿ. ಅದ್ರೊಳಗೆ ಒಂದು ಎರಡು ಮೂರು ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ, ಜೀರಿಗೆ, ಉಪ್ಪ ಚೆಂದಾಗಿ ಸಣ್ಣ ಮಾಡಿಕೊಂಡು ಕಲ್ಲೊಳಗೆ ಕಲ್ಲೊಳಗೆ ಮಾಡಿದ್ದಂತೂ ಅಷ್ಟು ಟೇಸ್ಟ್ ಇರ್ತದೆ. ಮಜ್ಜಿಗೆ ಒಳಗೆ ಹಾಕಿ ಮತ್ತು ಅದ್ರೊಳಗೆ ನಾವು ಜೋಳದ ಹಿಟ್ಟು ಹಾಕಿದ್ರು ನಡೀತದೆ, ಕಡಲೆ ಹಿಟ್ಟು ಹಾಕಿದ್ರು ನಡೀತದೆ. ನಾನು ಇದ್ರೊಳಗೆ ಕಡಲೆ ಹಿಟ್ಟು ಯೂಸ್ ಮಾಡಿ ಮಾಡ್ಲಿಕತ್ತೀನಿ. ಅಷ್ಟು ಮಿಕ್ಸ್ ಮಾಡ್ತೀನಿ. ಮಜ್ಜಿಗೆ ಮಾಡ್ತೀವಲ್ರಿ, ಮಜ್ಜಿಗೆ ಕಟ್ಟಿತೀವಲ್ಲ ಕಡಗೋಲು, ಅದರಿಂದ ಮಾಡಬೇಕು. ಇಲ್ಲಾಂದ್ರೆ ನಿಮ್ಮ ಮನೆಯೊಳಗೆ ಇರಲಿಲ್ಲ ಅಂದ್ರೆ ಮಜ್ಜಿಗೆ ಮಾಡೋ ಮಿಕ್ಸರ್ ಇರ್ತದಲ್ಲ, ಅದರೊಳಗೆ ಒಂದು ಸಾರಿ ತಿರುಗಿಸಿದ್ರಿ ಅಂದ್ರೆ ಕರೆಕ್ಟಾಗಿ ಬಿಡ್ತದ್ರಿ. ಈಗ ಮಜ್ಜಿಗೆ ಅಂತೂ ರೆಡಿ ಮಾಡಿ ಇಟ್ಕೊಂಡೆ, ಮಜ್ಜಿಗೆ ಪಳದೆ ಮಾಡ್ಲಿಕತ್ತೀನಿ. ಈಗ ಅದಕ್ಕೆ ಒಗ್ಗರಣೆ ಹಾಕ್ತೀನಿ. ಎರಡು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಕರಿಬೇವು, ಹಿಂಗ ಇಷ್ಟೇ ಹಾಕ್ತೀನಿ ರೀ. ಅದಕ್ಕೂ ಕೂಡ ಹಾಕಿ ಆ ಮಜ್ಜಿಗೆ ಅಂತೂ ಎಲ್ಲ ರೆಡಿನೇ ಅದ. ಅದಿಷ್ಟು ಸುರಿವಿ ಒಂದು ಎರಡು ಕುದಿ ಕುದಿಸಿ ಬಿಟ್ರೆ ಒಂಚೂರು ಮ್ಯಾಲೆ ಏನು ಹಾಕೋದು, ಬೆಲ್ಲ, ಸ್ವಲ್ಪ ಬೆಲ್ಲ, ಕೊತ್ತಂಬರಿ ಇಷ್ಟು ಹಾಕ್ರಿ. ಎಂಥ ಟೇಸ್ಟ್ ಆಗ್ತದಂದ್ರಿ.
ಅದು ಅಷ್ಟು ಟೇಸ್ಟ್. ಅಂದರೆ ದಿನನಿತ್ಯ ನಾವು ಸಾರು ಹುಳಿ ಅವು ಇವು ತಿಂದು ಬೇಸರಾಗಿರ್ತದೆ. ನಡು ನಡುವೆ ಇಂಥದ್ದೊಂದು ಮಾಡ್ಕೊಳ್ಳೋದು ನೋಡ್ರಿ. ಇವತ್ತು ಸಂಡೇ ಅದ ಅಂದಮೇಲೆ ನಾನು ಏನು ಮಾಡಿದೆ ರೀ, ಕೂಲಾಗಿ ಅಡುಗೆ ಮಾಡೀನಿ ರೀ. ಇನ್ನೂ ಒಂದು ಜೋಕ್ ಏನು ಹೇಳ್ಯಾರಿ ನಿಮ್ಗೆ ನಡು ಅಡುಗೆ ಮಾಡ್ಕೋತ, ಇಷ್ಟೆಲ್ಲ ಅಡುಗೆ ಮಾಡಿದ್ದೀರಿ, ಇವತ್ತು ಪಾಯಸ ಏನು ಮಾಡಬೇಕು ನೆನಪ ಇಲ್ರಿ ನನಗೆ. ಮುಂದೆ ನಮ್ಮ ಮನೆಯವರು ನೈವೇದ್ಯ ಮಾಡೋ ಮುಂದೆ ಕೇಳಿಕತ್ತಾರ್ರಿ ಪಾಯಸ ಯಾವುದು ಮಾಡಿ ಅಂಥೇಳಿ. ಆಮೇಲೆ ಅಡುಗೆ ಆಗಿತ್ತು. ಅವರು ಸಂಡೇ ಅವ್ರಿಗೆ ಹೇಳಿಲ್ಲ ನಿಮ್ಗೆ, ಸಂಡೇ ಮಂಡೇ ಏನಿಲ್ಲ ಡ್ಯೂಟಿಗೆ ಹೋಗಬೇಕು ಅಂತ. ಹಾಗಾಗಿ ಮತ್ತು ಸ್ವಲ್ಪ ಪಾಯಸ ಮಾಡಿದಿರಿ, ಅದನ್ನೇನು ವಿಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಈಗ ರಾಜಗಿರಿ ಪಲ್ಯ ಮಾಡ್ಲಿಕತ್ತೀನಿ. ರಾಜಗಿರಿ, ಕೆಂಪು ರಾಜಗಿರಿ ಅದು ಆರೋಗ್ಯಕ್ಕೆ ಹೇಳಿ ಮಾಡಿಸಿದ್ದು. ಮತ್ತು ಫೈಬರ್ ಕಂಟೆಂಟ್ ಭಾಳ ಇರ್ತದೆ ರಾಜಗಿರಿ ಪಲ್ಯದಾಗ. ನಾನು ನಿಮ್ಗೆ ಹೇಳಿದ್ದೆ ಈಗೊಂದು ಸರಿ ಮಾಡಿದಾಗ ಅದರೊಳಗೆ ಏನೂ ಹಾಕಿಲ್ರಿ ನಾನು. ಮೊದಲು ಎಲ್ಲ ರಾಜಗಿರಿ ತೊಳ್ಕೊಂಡು ತೊಳೆದು ಚೆಂದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಎರಡು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು ಹಾಕಿ ರಾಜಗಿರಿ ಹಾಕಿ ತಾಳಸ್ಲಿಗತ್ತೀನಿ. ಈ ಕಡೆ ಪದರ್ ಪದರ್ ಚಪಾತಿ. ಹಬ್ಬದ ದಿವಸ ಏನಾದರೂ ಚಪಾತಿ ಮಾಡಿದ್ರೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಮಾಡಬೇಕು ಅಂತ ನಿಮಗೂ ಗೊತ್ತದ, ನಾನು ಕೂಡ ಸಾಕಷ್ಟು ಸರಿ ಹೇಳೀನ್ರಿ. ಈಗ ಹಾಗೆ ಚಪಾತಿ ಮಾಡ್ಕೋತ ಆ ಕಡೆ ಪಲ್ಯ ಇಳಿಸ್ಬಿಡ್ತೀನಿ. ಮತ್ತು ಪಾಯಸ ಅದು ಒಂದು ವಿಡಿಯೋ ಆಗಲಿಲ್ಲ ನೋಡ್ರಿ ಇವತ್ತು. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಇನ್ನೂ ಅಡುಗೆ ಮಾಡ್ಲಿಕತ್ತೀರಿ, ಇಷ್ಟು ಲಘು ನಮ್ಗೆ ಧನ್ಯವಾದ ಹೇಳಿ ಕಳಿಸ್ತೀರಿ. ಮತ್ತು ಅಡುಗೆ ಏನೇನು ಮಾಡಿದ್ರಿ ಒಂದು ಸಾರಿ ನೀವು ಚೆಂದಾಗಿ ತೋರಿಸ್ಲಿಲ್ಲ, ಮತ್ತು ನಮಗೆ ಬಡಿಸಿನೂ ತೋರಿಸ್ಲಿಲ್ಲ ಅಂತ ನೀವು ಅನ್ನೋದು ನನಗೆ ಕೇಳಿಸ್ಲಿಕತ್ತದ. ತೋರಿಸ್ತೀನಿ ರೀ, ಅಡುಗೆ ಎಲ್ಲಾನು ಒಂದು ಸಾರಿ ತೋರಿಸ್ಲಿಕ್ಕೆ ಬೇಕು. ಯಾಕಂದ್ರೆ ನಾ ಬರೇ ಅಡುಗೆ ಏನು ಮಾಡಿ ಬರೇ ಅಡುಗೆ ಮಾಡೋದು ಇದನ್ನು ಮಾಡಿದೆ ಅದನ್ನು ಮಾಡಿದೆ ಅಂತ ತೋರಿಸಿದೆ. ಎಲ್ಲ ಅಡುಗೆ ಮಾಡಿದ್ದು ತೋರಿಸ್ಲಿಲ್ಲ ಅಂದ್ರೆ ನೀವ್ಯಾರು ಬಿಡಂಗೆ ಇಲ್ಲ ನಮ್ಗೆ. ಇದ್ರೊಳಗೆ ಒಟ್ರಿ ಇವತ್ತಿನ ವಿಡಿಯೋದಾಗ ಎರಡು ಸ್ಕಿಪ್ ಆದಂಗೆ ಆಯ್ತು ರೀ. ಒಂದು ಕಡ್ಲಿಬೇಳೆ ಮತ್ತು ಮೆಣಸಿನ್ಕಾಯಿ ಚಟ್ನಿ ಮಾಡಿದೆ, ಅದು ಒಂದು ಮಿಸ್ ಆಯಿತು. ಇನ್ನೂ ಒಂದು ಪಾಯಸ, ಇವೆರಡು ಮಿಸ್ ಆಗ್ಯಾವ. ಪಾಯಸದ್ದೇನು ಕಾಮನ್ ಅದ, ಆದರೆ ಕಡ್ಲಿಬೇಳೆದು ಚಟ್ನಿದೇನದಲ್ಲ ಅದನ್ನು ತೋರಿಸಿಲ್ಲ, ಅದನ್ನು ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ರೀ. ನೋಡಿದ್ರಲ್ಲ, ಇಷ್ಟು ಅಡುಗೆ ಆಗ್ಯದ, ಟೇಸ್ಟಿ ಬಹಳ ಸೂಪರಾಗಿ ಟೇಸ್ಟಿಯಾಗಿತ್ತು. ಯಾಕಂತಂದ್ರೆ ನಿನ್ನೆ ಫುಲ್ ಉಪವಾಸ ಇರ್ತೀವಲ್ರಿ, ಮತ್ತು ಅದ್ರಾಗ ಫಸ್ಟ್ ಬೈಟ್ ಏನದ ಸ್ವೀಟು, ಆಮೇಲೆ ಮೆಂತ್ಯದ ಹಿಟ್ಟು ತುಪ್ಪ ಅನ್ನ ಅಂತೂ ಅದ್ರ ಫ್ಲೇವರೇ ಬರ್ತದ್ರಿ. ನಿಮ್ಮ ಮುಂದೆ ಹೇಳ್ತೀನಿ, ಖರೇನೆ ಬಿಸಿ ಅನ್ನಕ್ಕೆ ಅಷ್ಟು ರುಚಿ ನೋಡ್ರಿ. ಪದರ್ ಪದರ್ ಚಪಾತಿ, ಎರಡು ಥರದ ಪಲ್ಯ, ಒಂದು ಚಟ್ನಿ, ಪಳದೆ ಎಲ್ಲನೂ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡೆ. ಎಲ್ರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಯ್ತಲ್ರಿ? ಮತ್ತು ಯಾಕೆ ಸುಮ್ಕೋತೀರಿ, ಕಮೆಂಟ್ ಮಾಡಿ ತಿಳಿಸ್ತೀರಿ.